ರೀ ರೀ, ನಾನು ಒಳಗ್ ಬರ್ತೀನಿ, ತೆಗಿಯಪ್ಪ ತೆಗಿಯಪ್ಪ.
ಅಯ್ಯೋ ಮಯಪ್ಪ, ನಾನು ಯಾವತ್ತು ನಿಂಗೆ ಡಿವೋರ್ಸ್ ಕೊಡ್ತೀನಿ ಅಂದಿಲ್ಲಪ್ಪೋ. ಏನೋ ಬಾಯ್ ತಪ್ಪಂದಿನಿ, ಮಾತಾಗ ತೆಗಿಯಪ್ಪ. ನಿನ್ ಬಾಗ್ಲಾಗ ಹಿಂಗ್ ನಿಲ್ಸಿದ್ರ ನನ್ನ ನೋಡ್ದವ್ರ ಮಂದಿ ಏನ್ ಅನ್ಕಂತಾರೆ, ತೆಗಿಯಪ್ಪ.
ಏ ಏ ಏ, ರೆಡ್ಡಿ ಮನೆತನ ಕಣೇ, ರೆಡ್ಡಿ ಮನೆತನ. ನಮ್ಮಂತಂದಾಗ ಯಾರುವೇ ಡಿವೋರ್ಸ್ ಕೊಡ್ತೀನಿ ಅಂದಿಲ್ಲ ಕಣೇ. ನೀನ್ ಹೆಂಗೆ ಅಂದೆ ನೀನು? ಏ ಏ ಏ ಏ ಏ ಏ, ಚೂರಿ ಚಿಕ್ಕಣ್ಣನ ಮನೆತನ ಕಣೇ, ಯಾರು ಇದುವರೆಗೂ ಡಿವೋರ್ಸ್ ಕೊಡ್ತೀನಿ ಅಂತ ಹೇಳಿ ಹೋಗಿಲ್ಲ. ಹೆಂಗೆ ಅಂದೆ ನೀನು? ಎಲ್ ಲೌಡಿ, ಎಲ್ ಲಕ್ಷ್ಮಿ, ಹೆಂಗೆ ಅಂದೆ ನೀನು?
ನೀನೇನಪ್ಪ ಹೆಂಗಿಂದ ಅಂದೆ ಅಂತಿ, ಬಾಯಿಂದ ಅಂದಿ ಕಣಪ್ಪ.
ಹ್ಞೂ ಕಣಪ್ಪ, ನೀನು ಹಂಗೆ ಕೇಳ್ತೀಯಲ್ಲಪ್ಪ ಹೆಂಗಂದೆ ಅಂತೇಳಿ. ನಾನು ಬಾಯಿಂದಾನೆ ಅಂದಿ ಕಣಪ್ಪ.
ಏ ಏ ಏ, ಅವ್ರು ಹೇಳಿದ್ ನೀನ್ ಹೇಳಿ, ನೀನ್ ಹೇಳಿದ್ ಅವ್ರು ಹೇಳಿದ್ರು ನಂಗ ಮಿಂಟ್ ಮಿಂಟ್ಲು ಹಿಡಿತಾವ. ಏ ಏ ಏ, ನಂದು ಅದೇ ಕಣೆ, ಅವ್ರು ಹೇಳಿದ್ ನೀನ್ ಹೇಳಿ, ನೀನ್ ಹೇಳಿದ್ ನನ್ಗೆ ಹೇಳಿದ್ರ ನಂಗ ಮೆಂಟ್ಲು ಮೆಂಟ್ಲು ಹಿಡ್ದಂಗ ಆಯ್ತವೆ ಕಣೆ. ಏ ಏನೇ ಮನೆ ಹತ್ರ ಯಾಕೆ ಬಂದೆ ನೀನು? ಏ ಲೌಡಿ, ಡಿವೋರ್ಸ್ ಕೊಡ್ತೀನಿ ನನ್ ಗಂಡಂಗ ನಾನು ಅಂದಲ್ಲಿ ನಿಮ್ ಬಾಸು ಇದಕ್ಕೆ ಸ್ಟೇಷನ್ಗೆ ಹೋಗೋಣ ಕಣ, ಹೋಗು ಹೋಗು, ಡಿವೋರ್ಸ್ ಕೊಟ್ಟು ಹೋಗು ನೀನು, ಅಲ್ಲಿ ತಿರುಪತಿ ಹೋಗಿ.
ಅಲ್ಲ ಕಣಪ್ಪ, ನೀನಂದಿದ್ದು ಅವ್ರು ಅನ್ಬಾರ್ದು ಅಂತ ಹೇಳ್ತೀನಿ, ನೀವಿಬ್ರು ಒಂದೇ ಮಾತಂತಿದ್ದೀರಿ, ನಮ್ಗೆ ಹೆಂಗಬೇಕು? ಹಾ.
ಏ ನಾವಿಬ್ರುವೆ ಅಣ್ತಂಬ್ಳಿದ್ದಂಗ, ಸ್ನೇಹಿತರಿದ್ದಂಗ, ನಾವು ಹೆಂಗಾರ ಅಂತೀವಿ. ನೀನು ಅದಕ್ಕ ಇದು ಕಡೆಯಕ್ ಬಂದಿರೋಳು, ಮುಚ್ಕೊಂಡು ನಾವ್ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ಬೇಕು. ಏನೇ ಡಿವೋರ್ಸ್ ಕೊಡೋದು ನೀನು? ಏನೇ ಕೊಡೋದು? ಹಾ, ನೇರ್ಲೈನ್ ಮಾಡೋರ ಹತ್ರ ಏನೇ ಅಂದಿದ್ ನೀನು ಡಿವೋರ್ಸ್ ಕೊಡ್ತೀನಿ ಅಂತ ಹೇಳಿ? ನೇರ್ ನೇರ್ಲೈನ್ ಮರಕ್ ಬಂದಿದ್ದಲ್ಲ, ಅವಳನ್ನೇ ಕಟ್ಕೊಂತೀನಿ ಹೋಗು ನಾನು.
ಏನಯ್ಯ ಮರ್ಯಾದೆ ಕೊಟ್ಟು ಮಾತಾಡ್ತೀನಿ ಅಂದ್ರೆ ಏನೋ ನೇರ್ಲೇನ್ ಮರಳು ಕಟ್ಕೊಂಡು ಹೋಯ್ತೀನಿ, ಅವಳು ಕಟ್ಕೊಂಡು ಹೋಯ್ತೀನಿ, ಇವಳು ಕಟ್ಕೊಂಡು ಹೋಯ್ತೀನಿ. ನಿನ್ನೆ ಏನೋ ಬೀದಿ ಬಸನ್ ಬಿಟ್ಟಿನ ನಾನು? ಯಾರ್ಯಾರಂದ್ರ ಅವರ ಬೇಲೆ ಯಾರು ನೀನು ಕಟ್ಕೊಂಡು ಹೋಗಂತೇಳಿ ಎದಕೈ ಹೋಯ್ತಿ?
ನೀನೇನೆ ಅಲ್ಕಿರೀತಿ, ನಾನು ಅದಿಯೇ. ನೀನೇನಾರು ಹಿಂಗೆ ಮಾಡಿ ಅಂದ್ರ ನೋಡ್ತಾ, ನೇರ್ಲೈನ್ ಮಾಡ್ತಿದ್ಲಲ್ಲ ಅವಳನ್ನೇ ಹೋಗಿ ಕಟ್ಕೊಂತೀನಿ ನಾನು. ನೀನು ಬೀದಿಲಿ ತಿರುಪತಿ ಎತ್ತಬೇಕು, ಆ ಥರ ಮಾಡ್ತೀನಿ.
ಏನಯ್ಯ ಮಾತಾಡ್ತಾ ಇಲ್ಲ ಅಂತೇಳಿ ದ- ಬಾರಿ ಮಾತಾಡ್ತಿ. ನಾನ್ ಯಾವತ್ತರ ಅಂದಿನ ನಿನ್ ಬಿಟ್ಟು ಇನ್ನೊಬ್ಳು ಕ- ಇನ್ನೊಬ್ಬನ್ ಕಟ್ಕೊಂತೀನಿ ಅಂತೇಳಿ? ನಿನ್ ಮೇಲೆ ಹೆಂಗಯ್ಯ ಬರ್ತಾವ? ನಾನು ಅಂದಿದ್ದು ಡಿವೋರ್ಸ್ ಕೊಡ್ತೀನಿ ಅಂತೇಳಿ. ಅದನ್ ಬೇಕಾರೆ ಒಪ್ಪುತ್ತೀನಿ. ಅದನ್ ಬಿಟ್ಟು ನೀನು ಈ ತರ ಎಲ್ಲ ಮಾತಾಡಿ ಅಂದ್ರ ನೋಡು, ಕಾಲ್ ಮರಿ ತಕೊಂಡೆ ಬಿಡಿ, ಅದು ಗಂಡ ಅನ್ನೋದು ಕಂಡ.
ಏ ಬೊಡ್ಡಿ, ಇಷ್ಟ ಆಡ್ತಿ ಅಂದ್ರ ನೀನು ನಮ್ಮ ಮಟ್ಟಿ ಒಳಕ ಬರು ಕೂಡ್ದು, ನನ್ನ ಮಕ್ಳನ್ನ ನೋಡ್ ಕೂಡ್ದು ನೀನು ಕುಂದ್ರು ವರ್ಗಿ ಬೇವರ್ಸಿ. ನೀನೇ ನಮ್ಮಿ ಎಲ್ಕಿರಿತಿದ್ದಿ? ಅವಳ್ಗಂದಾಗ ನೀ ಆಯಮ್ಮಂಗಂದಾಗ ನೀನ್ ಎಲ್ಕಿರಿ, ನಿನ್ಗಂದಾಗ ಆಯಮ್ಮ ಅಲ್ಕಿರಿಲಿ. ಇಬ್ರದು ಅಲ್ಲೂ ಬೇಸವ, ಅಲ್ಲಿ ಮುರ್ದಾಕ್ಬಿಡ್ತೀವಿ ನೋಡ್ರಿ ಗಂಡಿರಾಗಿತ್ಕೊಂಡ್ ನಾವು.
<laughs> ನೀನು ನೆರ್ಲೆನ್ ಮರಲ್ ಮದ್ವೆ ಐತಿ, ಆಯಪ್ಪನ ನೆರ್ಲೆನ್ ಮರಲ್ ಮದ್ವೆ ಐತಂತೆ. ಹಂಗಾರೆ ಇಬ್ರುವೆ ಇಬ್ರು ಗಂಡಿರ ಒಬ್ಬೆಂಟಿ ಜೋಕು ಮಾರ್ತಿ. <laughs> ಚಂದ ಐತಲ್ಲ, ಚಂದ ಐತಲ್ಲ?
ಏ ಏಯ್, ಒಬ್ಳಿಗಿಂತ ಒಬ್ಳು ಹೆಚ್ಚು, ಒಬ್ಳಿಗಿಂತ ಒಬ್ಳು ಹೆಚ್ಚು, ನಾಟಕ ಮಾಡ್ಬೇಡ್ರಿ ನನ್ಗ. ಹಾ, ಆಯಮ್ಮಗಿಂತ ನೀನ್ ಹೆಚ್ಚು, ನಿನ್ಗಿಂತ ಆಯಮ್ಮ ಹೆಚ್ಚು. ನಿನ್ನ ಮನೆ ಒಳಗೆ ಕಾಲ್ಗಿಲ್ ಇಟ್ಟಿಯ ನಿನ್ನ ಕಾಲ್ ಕಾಲ್ ಮುರ್ದ್ಬಿಡ್ತೀನಿ ನಿನ್ನ. ಬಾ ಬುಡ್ಡಿ, ನೀನು ಮನೆ ಒಳಗೆ ಅದ್ ಹೆಂಗ್ ಬರ್ತಿ? ಏ ಬೇವರ್ಸಿ ಲೌಡಿ, ನೀನ್ ಆಯಮ್ಮ ಅನ್ಲು ಅಂತೇಳಿ ಅಲ್ಲಿ ಕಿರ್ಕಂತೀಯ ಅಲ್ಲ, ಅದ್ ಹೆಂಗ್ ಬತ್ತೀಯ ಬಾ ಬೋಸುಡಿ ಮನೆ ಒಳಕ. ಹಾ, ನಿಂದೆಲ್ಲ ಅತಿ ಆಗೈತಂತೆ. ನಮ್ಮ ಫೋನ್ ಹಚ್ಚಿ ಎಲ್ಲ ಹೇಳೋಳಕ, ಅದಕ್ಕ ನಾ ಬಂದಿದ್ದು. ಅದೇನ್ ಮಾಡ್ತಿ ಬಾ ಬಾ ಅವ್ರೆ ಒಳಕ ವಸಿ ಐತಿ, ಅದ್ ಹೆಂಗ್ ಬರ್ತಿ ನೋಡ್ತೀನಿ ನಿನ್ನ. <laughs> ನನ್ನ ಹೆಂಡ್ತಿರ್ ಇಲ್ಲೇ ನಿಂತವ್ರೆ, ಈ ಕಡೆ ಒಬ್ಳು ಈ ಕಡೆ ಒಬ್ಳು, ನನ್ನ ಹೆಂಡ್ರು ಹೆಂಡ್ರು.
I I pink colour ಸೀರೆ ಅಲ್ಲೋ ಭಾಳ ಚಂದ ಅವಳೆ. ನಂಗೆ ಇವಳೇ ಎಂಟಿ, ಇವಳೇ ಎಂಟ್ರು, ನನ್ನ ಎಂಟ್ರು ಇವಳೆ. ಇವಳನ್ ಬಿಟ್ಟು ನಾನು ಯಾರನ್ನೂ ಮದುವೆ ಆಗಕ್ಕಿಲ್ಲ. ನನ್ನ ಇಬ್ರು ಹೆಂಡ್ತಿರು ಇವರೇ ಇವರೇ. ಹೇಳ ಬೋಟ ಇದೆ ನನ್ನ ಹೆಂಡ್ತಿನ ನಿನ್ನ ಹೆಂಡ್ತಿ ಅಂತ ಹೇಳ್ತಿ ಮಗನ ನಿನ್ಗೆ ಐತಿರು ಬಂದೇವ್ಸಿ. ಅಲ್ಲ ಕಣಮಿ, ಆಯಮ್ಮನ ನೀನು ಸೇರ್ಕೊಂಡು ನಂಗೆ ಡಿವೋರ್ಸ್ ಕೊಟ್ಟು, ನನ್ನ ಸ್ನೇಹಿತಂಗೂ ನನ್ನ ಅಣ್ತಮ್ಮಂಗೂ ಡಿವೋರ್ಸ್ ಕೊಟ್ಟು ಈ ಹುಚ್ಚನ್ ಜೊತೆ ಸಂಸಾರ ಮಾಡ್ಬೇಕು ಅನ್ಕೊಂಡಿರಾ? ಹಾ, ನಂಗೇನ್ ಗೊತ್ತಿಲ್ಲ ಅನ್ಕೊಂಡಿಯಾ? ಕೋಣದ ಮ್ಯಾಗ ಏನು ಕೂತಿರೋದೇನ್ ಕೇಳ್ತಿ? ಇಬ್ರು ಪೋಚ್ ಕಟ್ಕೊಂಡು ಅವ್ನ ಎತ್ತಿದ್ರು ನಕ್ಕಂತ ಕುತ್ಕೊಳ್ಳೋದೇನ್ ಕೇಳ್ತಿ? ಯಾರು ಏನ್ ಫೋನ್ ನೋಡಲ್ಲ ಅನ್ಕೊಂಡ್ಬಿಟ್ಟಿರ ಇಲ್ಲ ಹುಡುಗಿರ? ಏಯ್ ಏ ಏ ಏಯ್ ಚೂರಿ ಚಿಕ್ಕಣ್ಣ ಬಂದೇ ಇರೋ, ಏ ತಿಕ್ಳ ಹುಚ್ಚ ಬಂದೇ ಇರು ಬಂದೇ ಇರೋ, ಬಾರೋ ಬಾ, ಏ ಮುಳ್ಳಂದಿ ಮಕ್ಕದವನೇ ಬಾ. ನನ್ಗವತ್ತು ಚಾಕಿ ತೋರಿಸಿ ಎದುರಿಸ್ದೆ ಅಲ್ಲ ನೀನು, ಅಲ್ಲಿಂದ ಓಡೋಗತ್ರ ಮಾಡ್ದೆ ಅಲ್ಲ, ನಮ್ಮನೆಯಿಂದನೂ ಚಾಕು ತಂದಿನಿ ಬಾರ್ಲೇ, ನಿನ್ ತರದೆ ಮಾಡ್ಸ್ಕೊಂಡ್ ಬಂದಿನಿ ಬಾ. ಏ ಚೂರಿ ಚಿಕ್ಕ, ನಿಂಗಿಂತ ದೊಡ್ಡದಾಗೈತಿ ಚಾಕು, ಬಾ ಬಾ ಬಾ. ನೋಡ್ಲೇ ನೋಡಿಲ್ಲಿ ಎಷ್ಟು ಉದ್ದ ಐತಿ ಚಾಕು, ಚುಚ್ಚುದ್ರ ಒಂದೇ ಸಮ ಹೋಗ್ಬಿಡ್ತಿ. ನೋಡ್ತಿದ್ಯಾ ನೋಡ್ತಿದ್ಯಾ ಹೆಂಗ್ ಕಲ್ತ್ಕೊಂಡ್ ಬಂದಿನಿ ನನ್ನ ಹೆಂಡ್ತಿರ್ ಮದುವೆ ಆಗಕ್ಕಂತೇಳಿ. ಏಯ್ ಏಯ್ ಏ ಏ ಏ ಚೂರಿ ಚಿಕ್ಕ, ಏನೇಳು ಚೂರಿ ಚಿಕ್ಕ ಆಗಿರ್ಬೋದು ನೀನು, ಆದ್ರೆ ನಾನು ನಾನು ಸುಂದ್ರ ಸುಂದ್ರ ಸುಂದ್ರ.
ಯಪ್ಪ, ಈ ಹುಚ್ಚ ನನ್ನ ಮಗ ಬಂದಿರೋದೇ ಒಂದು ಚಾನ್ಸು ಮನೆ ಒಳಕ್ಕೆ ಎಸ್ಕೇಪ್.
ಏಯ್ ಈ ತರ ನಾಟಕ ಮಾಡ್ಕೊಂಡು ಒಳಕೇನಾರು ಬರಕ್ ಬಂದಿ ಅಂದ್ರ ಕಾಲ್ ಮರಿ ಕಾಲ್ ಮರಿ ತಕೊಂಡ್ ಬಡ್ದು ಬಿಡ್ತೀನಿ. ಆ ಹುಚ್ಚ ನನ್ ಮಗಂಗ ಐತಿ ವಸಿ ಕುಂದ್ರು, ನೀನು ಇಲ್ಲೇ ನಿಂತ್ಕೊಬೇಕು. ಏನಾರು ಒಳಕ್ ಬಂದ್ಗಿಂದಿ ಅಂದ್ರ ನೋಡು ನಿನ್ ಚಿತಿ ಕಾಣಿಸ್ಬಿಡ್ತೀನಿ, ಮುಚ್ಕೊಂಡ್ ನಿಂತ್ಕೊಳ್ಳಲೇ. ಓಹೋ, ಅವ್ನ್ ಚೌಕು ತೋರ್ಸ್ಬಿಟ್ನಂತೆ, ಇವಳು ಎದ್ರುಕೊಂಡು ನಾಟಕ ಮಾಡ್ಕೊಂಡು ಮನೆ ಒಳಗೆ ಎದ್ಬಿಡಕ ಅದ್ ಹೆಂಗೆ ಬಿಟ್ಬಿಡ್ಲಿ ನಿನ್ನ. ನಡಿಯೇ ಸರ್ಕಳೆ ತಗ ಇಂದ ಸರ್ಕಳೆ. ಏ ಬೊಡ್ಡೆ ಇದೆ, ನನ್ನ ಹೆಂಡ್ತಿನ ನಮ್ಮ ಮನೆ ಒಳಕ್ಕೆ ಬರ್ಬೇಡ ಅಂತ ಹೇಳ್ತೀಯ? ಇರು, ಈ ಚಾಕುನೇ ತಕೊಂಡ್ ಚುಚ್ತೀನಿ ನಿನ್ಗೊಸಿ ಐತಿ. ಬಾರ್ಲೇ ಬಾ ಮುಂದಕ್ಕ ಬಾರೇ.
ಯಪ್ಪ ಮಾಯಪ್ಪ ನಡಿ, ಫಸ್ಟ್ ಒಳಕ್ಕೆ ಎದ್ದು ಬಿಡು ಮೈ. ಹುಚ್ಚ ನನ್ ಮಗ ಮೊದ್ಲೇ ಸರಿ ಇಲ್ಲ, ಹುಚ್ಚುಚ್ಚು ಆಡ್ದಂಗ ಆಡ್ತಿರ್ತಾನ ಮೆಂಟ್ ಮೆಂಟ್ಲ ನನ್ ಮಗ ಇವನು. ನಡಿಯಪ್ಪ ಫಸ್ಟ್ ಒಳಕ್ಕೊಮ್ಮ ನಮ್ಮಿಬ್ರುವೇ, ಆಮ್ಯಾಗ ಚುಚ್ಕಿಚ್ಬಿಟ್ಟನು.
ಏ ಬೊಡ್ಡೆ ಇದೆ, ಈ ಚಾಕು ತೋರ್ಸಿದ ತಕ್ಷಣ ನಾನು ಎದ್ರುಕೊಂಡ್ ನಡ್ಬಿಡಕ್ಕೆ ನಾನು ರೆಡ್ಡಿ, ಚೂರು ಚಿಕ್ಕ ಅಲ್ಲ, ರೆಡ್ಡಿ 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 ಮನೆ ತಂದವನು, ರೆಡ್ಡಿ ರೆಡ್ಡಿ. ನೀನು ರೆಡ್ಡಿ ಅಂತಂದ್ರೆ ಆಗಿರ್ಬೋದು, ಆದ್ರೆ ನಂಗೆ ಚುಚ್ಚಕ್ಕೆ ಯಾವ ಪರ್ಮಿಷನ್ ಇಲ್ಲ, ಯಾರು ಕೇಳೋರು ಇಲ್ಲ ಬಿಡೋರು ಇಲ್ಲ. ಬಂದೇ ಇರು ಬಂದೇ ಇರು ಬಂದೇ ಇರು ಹೆಂಡ್ತಿ, ನಿನ್ ಗಂಡನ್ ನಕ್ಕಂದು ನಾನು ನಿನ್ ಮದ್ವೆ ಆಯ್ತೀನಿ, ನಿನ್ ಗಂಡನ್ ನಕ್ಕಂದು ನಾನು ನಿನ್ ಮದ್ವೆ ಆಯ್ತೀನಿ. <laughs>
ಯಪ್ಪ ಭಗವಂತ, ದುರ್ವಿಧಿಯೇ, ಇದೆಂತ ಪರಿಸ್ಥಿತಿಯಪ್ಪ. ಮಯಪ್ಪ ನೋಡಲ್ಲಿ ತಕೊಂಡ್ ಚುಚ್ಚಕ್ಕೆ ಹೋಗೋನೆ, ಇನ್ನೊಂದ್ ಚೂರ್ ಜಸ್ಟ್ ಮಿಸ್ಸು, ಹೊಟ್ಟೆ ಹತ್ರ ಇತ್ತಲ್ಲ ಚಾಕುನ. ಯಪ್ಪ ನಿನ್ನ ಹತ್ರ ಇತ್ತಲ್ಲ ಅದಕ್ಕಿಂತ ದೊಡ್ಡದೈತಿ ಚಾಕು. ನಡಿಯಪ್ಪ ಮೊದ್ಲು ನಾವ್ ಎಸ್ಕೇಪ್ ಬಿಡುಮ ಒಳಕ್ಕೆ.
ಏ ಏ ಏ ಏ ಉತ್ ನನ್ ಮಗನೇ, ಏ ಉತ್ ನನ್ ಮಗನೇ, ಚುಚ್ಚುಬಿಟಿ, ತಗಲೇ ತಗಲೇ, ಏ ತಗಲೇ. <laughs> ರೆಡ್ಡಿ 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 ಮಂತಂದರು, ರೆಡ್ಡಿ ಮಂತಂದರು ನೀವು, ರೆಡ್ಡಿ ಅಣ್ಣನ ಹೆಸ್ರು ಹೇಳ್ಕೊಂಡ್ ಬರ್ತೀರಾ ನೀವು, ರೆಡ್ಡಿ ಮಂತಂದರು ನೀವು, ಹೇಳ್ರಿ ಹೇಳ್ರಿ ಈಗ. <laughs> ನೋಡ್ದಾ ನೋಡ್ದಾ ಕೈಯಲ್ಲಿ ಹೆಂಗ್ ಸುತ್ತಿಸ್ತಾವನಿ ತೋಳತ್ರ ಇಟ್ಕೊಂಡು. ನಿಂಗ್ ಸುತ್ತಿಸಕ್ ಬರುತ್ತಾ, ನಿಂಗ್ ಸುತ್ತಿಸಕ್ ಬರುತ್ತಾ? ಒಂದೇ ಒಂದೇ ದಿನ ಕಲ್ತ್ಕೊಂಡ್ ಬಂದಿನಿ ನನ್ನ ಹೆಂಡ್ರಿಗೆ ನಾನು ಮದ್ವೆ ಆಗ್ಬೇಕು ಅಂತೇಳಿ. ಬತ್ತಿಯಾ ಬತ್ತಿಯಾ ಬೈಕೊಂಡು ಬತ್ತಿಯಾ, ಬಾರ ಬಾರ ಚುಚ್ಚುತ್ತೀಯನ? ಅವ್ನ್ ಚುರಿ ಚಿಕ್ಕ ಎದ್ರಕತ್ತಾನೆ, ನೀನ್ ಎದ್ರಕೊಳಲ್ವೇನೋ? ಬಾರ ಮುಂದೆ ಬಾರ, ಏಯ್ ಬಾರಲೇ.
ಯಪ್ಪ ಭಗವಂತ ಮಯಪ್ಪೋ ನಡಿಯಪ್ಪ, ಫಸ್ಟ್ ಒಳಕ್ಕೆ ಎದ್ದು ಬಿಡುಮ. ಈ ಹುಚ್ಚುಳೆ ಮಗ ಸರಿ ಇಲ್ಲ, ನಡಿಯಪ್ಪ.
ಫಸ್ಟ್ ನಮ್ ಜೀವ ಉಳಿಸ್ಕೊಂಡ್ರೆ ಸಾಕಾಗೈತಿ. ತೋಳತ್ರ ಇಟ್ಕೊಂಡ್ ಹೆಂಗ್ ತಿರ್ಗಿಸ್ತಾನ? ನಡಿಯಪ್ಪ ಮೊದ್ಲು ಅಮ್ಮ.
ಏ ಏ ಏ, ಉಚ್ಚುಳೆ ಮಗನೆ, ಉಚ್ಚುಳೆ ಮಗನೆ, ನಂಗೆ ತಲೆ ತಲೆ ಗಿರ್ರು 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 ಅಂತೈತಿ. ಓಲಾ ಹಿಂದಕ್ಕೋಲ ಓಲಾ ಓಲಾ. ನಿಂದಾಯ್ತು ನಿಂದಾಯ್ತು ಇರು. ಇವನೊಬ್ಬ ನಂಗೆ ನಂಗೆ ಚಾಕು ಚಾಕು ತಂದಿದ್ದಲ್ಲ, ಇವನ್ಗೈತಿರು ಇವನ್ಗೈತಿರು.
ಯಪ್ಪ, ಇವತ್ತು ನನ್ ಮಗ ಮೊದ್ಲೇ ಸರಿ ಇಲ್ಲ, ಚುಚ್ಚಿದ್ರೆ ನಂಗೂ ಚುಚ್ಚು ಬಿಡ್ತಾನೆ. ಅಯ್ಯಪ್ಪ ಭಗವಂತ.
ಏನೋ ಏನೋ ನೀನು ಚೂರು ಚಿಕ್ಕನ, ನಾನ್ ನೋಡಿಲಿ ಚೂರಿನ ಹೆಂಗ್ ತಿರ್ಗಿಸ್ತಾ ಇದ್ದೀನಿ, ಎಲ್ಲೆಲ್ಲಿಟ್ಟು ತಿರುಗ್ತೀನಿ. ಏಯ್ ಏಯ್, ನನ್ನನ್ನೇ ಹುಚ್ಚ ನನ್ ಮಗನ ಚುತ್ತೀನಿ ಅಂತ ಬಂದೇನೋ ಬಂದೇನೋ ನಿನ್ನೆ. ಬಾರೋ ಬಾರೋ ಚುಚ್ಚುವೆ, ಬಾರೋ ಬಂದಿನಿ, ಚೂರಿನ ತಂದಿನಿ, ಬಾರೋ ಚುಚ್ಚು ಬಾರೋ, ದಮ್ಮಿದ್ರೆ ಬಾರೋ ಬಾರಲೇ.
ಅಲ್ಲ, ಈ ಬೊಡ್ಡೆ ಇದಂಗೆ ನಿಜವಾಗ್ಲೂ ಹುಚ್ಚು ಅಂತಾರ, ಇವನ್ನೆಲ್ಲ ಹೆಂಗ್ ಕಲಿತಾನ? ಹಾ, ಅವ್ವ ಮಗ ಏನೋ ಪಿತೂರಿ ಮಾಡ್ತಾವ್ರ. ಫಸ್ಟ್ ತಿಳ್ಕೊಬೇಕು ಇವ್ನು ನಿಜವಾಗ್ಲೂ ಹುಚ್ಚಿಡ್ದೈತಾ ಇಲ್ವಾ ಅಂತೇಳಿ.
ಏ ಏ ಏ ಏ ಹುಚ್ಚ, ಏ ಹುಚ್ಚ, ಹಿಂದಕ್ಕೆ ಮಾಡಿಲ್ಲ, ಹಿಂದಕ್ಕೆ ಸರ್ಕೊಳ್ಳೆ. ಏ ಏ ಏ, ನೀನಿಲ್ಲ ಹಿಂಗ್ ಚುಚ್ಚಕ್ ಬಂದಿ ಓಲೆ. ಏ ಹುಚ್ಚ ನನ್ ಮಗನೇ, ಅಯ್ಯೋ ಅಯ್ಯೋ, ನಾನೇನಪ್ಪ ಚೂರು ಚಿಕ್ಕ ಅಂತೇಳಿ ಬಿಲ್ಡಪ್ ತಕೊಂಬಿಟ್ಟೆ. ಈ ಹುಚ್ಚ ನನ್ ಮಗ ಇಷ್ಟು ದೊಡ್ಡ ಚೂರಿ ತಂದ್ಬಿಟ್ಟವನೆ. ಏ ಏ, ಹಿಂದಕ್ಕೆ ಓಲೆ ಓಲೆ. <laughs> ನಂಗೆ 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 ಬತ್ತಿ ನಂಗೆ ಬೈತೀಯನ? ಏಯ್ ಏಯ್, ನನ್ಗೆ ನನ್ಗೆ ಚೂರಿ ಚಿಕ್ಕ ಅಂತ ಬತ್ತೀಯನೋ? ಬಾರ್ಲೇ ಬಾರ್ಲೇ ಬಾರೆ ಮುಂದೆ ಈಗ, ಬಾರೋ ಬಾರೋ, ನಿನ್ ದೊಡ್ಡ ಚೂರಿ ನಂದು ದೊಡ್ಡ ಚೂರಿ ನೋಡು, ಬಾರೋ ಬಾರೋ. ಲೇ ಜೈ ಬಾರೆ, ಫಸ್ಟ್ ಒಳಕ್ಕೆ ಓಡೋಮ.
ಏ ನನ್ ಗಂಡ ನನ್ನ ಫಸ್ಟ್ ಕರೆದಿದ್ದು ಕಣೆ, ನೀನ್ ಯಾಕೆ ಹಿಂಗ್ ಹೊಡೈತಿದಿ ನನ್ ಗಂಡ ನಿಂದೆ?
ಲೇ ಜಯಮ್ಮ, ಇದು ತಮಾಷೆ ಮಾಡೋ ಟೈಮ್ ಅಲ್ಲ ಕಣೆ. ನೀನು ಡಬಲ್ ಮೀನಿಂಗ್ ತಿಳ್ಕೊಂಬೇಡ. ಅವನು ಚುಚ್ಚು ಕಿಚ್ಚುಬಿಟ್ಟಾನ, ನನಗೂ ಚುಚ್ಚು ಬಿಡ್ತಾನೆ ಕಣೆ. ನಡಿಯ ಮೊದ್ಲು, ನಿಂದ ಅಮ್ಮಯ್ಯ ಅಂತೀನಿ. ಅವನು ಹೋಗೋವರೆಗೂ ನಿಮ್ಮ ಮನೆ ಒಳಗೆ ಇರ್ತೀನಿ ಕಣೆ, ಆಮೇಲೆ ಹೊರಗೆ ಬರ್ತೀನಿ.
ಏ ನಾನು ನಿಮ್ಮ ಮನೆ ಒಳಗೆ ನಮ್ಮ ಮನೆ ಒಳಗೆ ನೀನು ಬಿಟ್ಕೊಡಕ್ಕಿಲ್ಲ, ಬೇಕಾಗಿಲ್ಲ ಹೋಗು.
ನಿಂಗಿನ್ನ ಬುದ್ಧಿ ಬಂದಿಲ್ವಲ್ಲ ಜೈ ಬಿಲ್ಡಪ್ಪು, ನೀನೇನಾರು ಬಾ ಒಳಕ ಮನೆ ಒಳಕ. ನಾನು ಒಬ್ಳೆ ಒಬ್ನೇ ಹೋಯ್ತೀನಿ, ಒಬ್ನೇ ಹೋಗಿ ಚಿಲ್ಕ ಹಾಕತ್ತೀನಿ, ಇಬ್ರು ಬರ್ಬೇಡ್ರಿ ಇಲ್ಲೇ ಇರಿ.
ಅಯ್ಯೋ ದರಿದ್ರದೋಳೆ, ಅವಣ್ಣ ಹೆಂಗೋ ಕರ್ಕೊಂಡು ಹೋಯ್ತಿದ್ದಲ್ಲ, ನೀನೇ ಮಾಡ್ಬಿಟ್ಟಲ್ಲೇ. ಥು, ನಿನ್ನಂತೇಳಿ ಇದು ಬಿಟ್ರೆ ಇಟ್ಕೊಂಡು ಸಾಯಿಸ್ಬಿಡು ಮನಂಗೈತೆ. ಮೊದ್ಲು ಓಡೆ ಮನೆ ಒಳಕ್ಕೆ.
ಏ ನಂಗೇನೆ ಗೊತ್ತಿತ್ತು ಹಿಂಗ್ ಉಲ್ಟಾ ಹೊಡಿತಾನೆ ಅಂತೇಳಿ. ನಡಿಯ ಮೊದಲು, ನೀನೇ ಮೊದಲು ನಡಿ ನಮ್ಮ ತಾಯಿ, ನಡಿ ಒಳಕ ನಡಿ, ಓಡು ಓಡು ಓಡು.
ಇದೇನಪ್ಪ ನನ್ನ ಹೆಂಡ್ತಿ ನನ್ನನ್ ಬಿಟ್ಟು ಕಟ್ಕೊಂಡೋಳು ಇರ್ತಾಳ ಅಂತ ಅನ್ಕೊಂಡ್ ಕರ್ಕೊಂಡ್ ಬಂದು ಮದುವೆ ಮಾಡ್ಕೊಂಡು ನಮ್ಮ ಅಪ್ಪನ ಮಾಡಾರ ಕಟ್ಕೊಂಡಿನಿ ಬೇಸು ಬಿಟ್ಟು ಹೋಗ್ಬಿಟ್ಲಲ್ಲ ಅರ್ಧ ದಾರಿಲಿ ಸತ್ರ ಸೈತನ ಅಂತೇಳಿ ಹುಚ್ಚನ ಹತ್ರ ಬಿಟ್ಟು. ಯಾವ್ದೋ ಗಾದೆ ಮಾತು ಕೇಳಿದ್ ನೆನ್ಪಂತು, ಕಟ್ಕೊಂಡೋಳು ಕೊನೆವರೆಗೂ ಇಟ್ಕೊಂಡೋಳು ಇರೋವರೆಗೂ ಅಂತೇಳಿ. ಕೊನೆವರೆಗೂ ಏನ್ರ ಕಟ್ಕೊಂಡಿರೋಳೆ ಬರ್ತಿಲ್ಲ, ಇನ್ನು ಇಟ್ಕೊಂಡೋಳು ಬರ್ತಾಳ. ಅಯ್ಯೋ ಭಗವಂತ, ಇವತ್ತು ನನ್ನ ಮಗನಿಂದ ಹೆಂಗಪ್ಪ ತಪ್ಪಿಸ್ಕೊಳ್ಳೋದು? ಆ ಐಡಿಯಾ, ಪೊಲೀಸ್ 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 ಅಂದ್ರೆ ಆ ಕಡೆ ತಿರುಕತನ ಎದ್ದು ಬಿಡುಮ. ಅಯ್ಯೋ ಅಯ್ಯೋ, ಪೊಲೀಸ್ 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 ಬಂದ್ರು. ನಮಸ್ಕಾರ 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 ಸರ್, ನಮಸ್ಕಾರ ಸರ್, ನಮಸ್ಕಾರ ಸರ್, ನಾನಲ್ಲ ನಾನಲ್ಲ ನಾನಲ್ಲ. ಬಾಟಿ ಮಗ, ಯಾವ ಪೊಲೀಸು ಇಲ್ಲ ಏನೂ ಇಲ್ಲ, ನಂಗೆ ಪೊಲೀಸ್ ಅಂತ ಎದುರ್ಸಕ್ ಬತ್ತೀಯ ನೀನು? ಏಯ್ ಏ ತಿಕ್ಕಡ ಬತ್ತೀಯವರೆಗೆ ಬಾ, ನಿನ್ಗೈತಿ, ಬಾರೋ ಬಾ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.